ನಮಸ್ಕಾರ. ದಂಪತಿ ಕಾಗೆಗಳೆರಡು ತಮ್ಮ ಕುಟುಂಬವನ್ನ ಸಲಹಬೇಕು ಅನ್ನೋ ಉದ್ದೇಶದಿಂದ ಹೊಂಗೆಯ ಮರದ ಮೇಲೆ ಒಂದು ಪುಟ್ಟ ಗೂಡನ್ನ ಕಟ್ಟಿ ಅಲ್ಲಿ ಮರಿಗಳನ್ನ ಇಟ್ಟು ಸಾಕ್ತಾ ಇರ್ತವೆ. ದಂಪತಿಗಳು ಬೆಳಗಿನ ವೇಳೆಯಲ್ಲಿ ಆಹಾರವನ್ನು ಹರಸಿ ಹೊರಗಡೆ ಹೋಗಿ ಆಹಾರವನ್ನು ತಂದು ತಮ್ಮ ಮರಿಗಳಿಗೆ ಕೊಕ್ಕೆಯ ಮೂಲಕ ಕೊಟ್ಟು ಅವುಗಳನ್ನು ಸಾಕ್ತಾ ಇರ್ತವೆ. ಈ ರೀತಿಯಾಗಿ ಆ ಕಾಗೆಯ ಕುಟುಂಬ ಸಂತೋಷವಾಗಿ ಇರುತ್ತವೆ. ಇದನ್ನ ನೋಡಿದಂತಹ ಒಂದು ಹಾವು ತನ್ನ ಸಮಯಕ್ಕಾಗಿ ಹೊಂಚು ಹಾಕಿ ಕಾಯ್ತಾ ಇರುತ್ತೆ. ಹೀಗೆ ನಡೀತಾ ಇರಬೇಕಾದ್ರೆ ಒಂದು ಸಾರಿ ಅಪ್ಪ ಅಮ್ಮ ಕಾಗೆಗಳು ತಮ್ಮ ಮರಿಗಳಿಗೆ ಆಹಾರವನ್ನು ಹುಡುಕಿ ತರಬೇಕು ಅನ್ನೋ ಉದ್ದೇಶದಿಂದ ಹೊರಗಡೆ ಹೊರಟು ಹೋದಾಗ ಆ ಹಾವು ಗೂಡಿನೊಳಗಡೆ ನುಗ್ಗಿ ಅದರಲ್ಲಿದ್ದಂತಹ ಕಾಗೆ ಮರಿಗಳಿಗೆಲ್ಲವನ್ನ ತಿಂದು ಮುಗಿಸ್ಬಿಟ್ಟಿರುತ್ತೆ. ಸಂಜೆಯ ವೇಳೆಗೆ ಅಪ್ಪ ಅಮ್ಮ ಕಾಗೆಗಳು ತಮ್ಮ ಮರಿಗಳನ್ನ ನೋಡಬೇಕು, ಅವುಗಳಿಗೆ ಆಹಾರವನ್ನ ಕೊಡಬೇಕು ಅಂತ ತುಂಬಾ ಸಂತೋಷವಾಗಿ ಬಂದು ನೋಡಿದಾಗ ಗೂಡಿನೊಳಗಡೆ ಕಾಗೆ ಮರಿಗಳು ಇರೋದೇ ಇಲ್ಲ. ಅದನ್ನು ನೋಡಿ ತುಂಬಾ ಆಘಾತ ಆಗ್ಬಿಡುತ್ತೆ. ಹೆಣ್ಣು ಕಾಗೆಯಂತೂ ತುಂಬಾ ರೋಧಿಸೋದಕ್ಕೆ ಪ್ರಾರಂಭ ಮಾಡಿಬಿಡುತ್ತೆ. ತನ್ನ ಮರಿಗಳನ್ನೆಲ್ಲ ಕಳ್ಕೊಂಬಿಟ್ನಾ ಅಂತ ಅಳಲು ಆರಂಭ ಮಾಡಿಬಿಡುತ್ತೆ. ಅದರ ರೋದನೆಯನ್ನು ನೋಡಿ ತಡೆಯಲಾರದೆ ಗಂಡು ಕಾಗೆ ಒಂದು ಮಾತನ್ನ ಹೇಳುತ್ತೆ, ನೀನು ನೊಂದ್ಕೋಬೇಡ, ಆ ಹಾವಿಗೆ ನಾನು ಸರಿಯಾದ ಬುದ್ಧಿಯನ್ನ ಕಲಿಸ್ತೇನೆ ಅಂತ ಮಾತನ್ನ ಕೊಡುತ್ತೆ. ನಂತರ ಹೆಣ್ಣು ಕಾಗೆ ಸಮಾಧಾನ ಮಾಡಿಕೊಂಡು ಕೆಲವು ತಿಂಗಳುಗಳ ನಂತರ ಮತ್ತೆ ಆ ಗೂಡಿನೊಳಗಡೆ ಮೊಟ್ಟೆಯನ್ನ ಇಡುತ್ತೆ. ಆಗ ತನ್ನ ಗಂಡನನ್ನ ಕೇಳ್ಕೊಳ್ಳುತ್ತೆ, ಈ ಮೊಟ್ಟೆಗಳನ್ನಾದರೂ ಕಾಪಾಡು ಅಂತ. ಹಾಗಾಗಿ ನೀನು ಹೊರಗಡೆ ಹೋಗಿ ಆಹಾರವನ್ನ ತಗೋಬಾ, ನಾನು ನೋಡ್ಕೋತೀನಿ ಗೂಡನ್ನ ಅಂತ ಹೇಳಿ ಗಂಡು ಕಾಗೆ ಹೆಣ್ಣು ಕಾಗೆಗೆ ಹೇಳುತ್ತೆ. ನಂತರ ಈ ಗಂಡು ಕಾಗೆ ನರಿಯನ್ನ ಭೇಟಿ ಮಾಡಿ ಉಪಾಯವನ್ನ ಕೇಳುತ್ತೆ. ತನ್ನ ಕಷ್ಟವನ್ನೆಲ್ಲ ನರಿ ಹತ್ರ ಹೇಳ್ಕೊಳ್ಳುತ್ತೆ. ಹಾಗಾಗಿ ಬುದ್ಧಿವಂತ ಆದಂತಹ ನರಿ ಒಂದು ಒಳ್ಳೆಯ ಐಡಿಯಾವನ್ನ ಕಾಗೆಗೆ ಕೊಡುತ್ತೆ. ಬಾಯಿಲ್ಲಿ ಅಲ್ಲಿ ನೋಡು, ನದಿಯಲ್ಲಿ ರಾಣಿ ಸ್ನಾನ ಮಾಡ್ತಾ ಇದ್ದಾಳೆ, ಹಾಗೆ ತನ್ನ ಆಭರಣಗಳನ್ನೆಲ್ಲ ದಂಡೆಯ ಮೇಲಿಟ್ಟಿದ್ದಾಳೆ, ಅದನ್ನ ಕಾಯೋದಕ್ಕೆ ರಾಜಭಟರು ಅಲ್ಲಿದ್ದಾರೆ, ನೀನು ಹೋಗಿ ಆ ವಜ್ರದ ಹಾರವನ್ನ ಹಾರಿಸಿ ತಗೊಂಡು ಹೋಗಿ ಹಾವಿನ ಬಿಲದೊಳಗಡೆ ಹಾಕಿ ಬಿಡು ಅನ್ನೋ ಎಕ್ಸ್ಟ್ರಾಡಿನರಿ ಐಡಿಯಾವನ್ನ ಕೊಟ್ಟು ಬಿಡುತ್ತೆ. ಅದೇ ರೀತಿಯಾಗಿ ಮಾಡಿದಂತಹ ಗಂಡು ಕಾಗೆ ಹಾವಿನ ಬಿಲದಲ್ಲಿ ವಜ್ರದ ಹಾರವನ್ನ ಹಾಕ್ಬಿಡುತ್ತೆ. ಮತ್ತೆ ಸ್ನಾನ ಮುಗಿಸಿ ಹೊರಗಡೆ ಬಂದಂತಹ ರಾಣಿ ತನ್ನ ಒಡವೆ ಕಾಣದೆ ಆದಾಗ ರಾಜಭಟರನ್ನ ಕರೆದು ನನ್ನ ಒಡವೆಯನ್ನ ಹುಡುಕಿ ತಗೊಂಬನ್ನಿ ಅಂತ ಆಜ್ಞೆ ಮಾಡ್ತಾಳೆ. ಹಾಗಾಗಿ ರಾಜಭಟರು ಆಕೆಯ ಒಡವೆಯನ್ನ ಹುಡುಕ್ಬೇಕು ಅಂತ ಬಂದು ನೋಡಿದಾಗ ಆ ಬಿಲದಲ್ಲಿ ವಜ್ರ ಪಳಪಳನೆ ಹೊಳಿತಾ ಇರುತ್ತೆ. ಅದನ್ನ ನೋಡಿದಂತಹ ರಾಜಭಟರು ಆ ಹುತ್ತವನ್ನ ಒಡೆಸಿ ಅದರಲ್ಲಿ ಇದ್ದಂತಹ ಹಾವನ್ನ ಕೊಲೆ ಮಾಡಿ ಅದರಲ್ಲಿ ಇದ್ದಂತಹ ಹಾರವನ್ನ ರಾಣಿಗೆ ಒಪ್ಪಿಸ್ತಾರೆ. ಹಾಗಾಗಿ ಬಿಲ ಎಲ್ಲವೂ ಸರ್ವನಾಶ ಆಗ್ಬಿಡುತ್ತೆ, ಹಾವು ಕೂಡ ಸಾವನ್ನ ಹಪ್ಪುತ್ತೆ.
ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಕೊಲ್ಲೋನೊಬ್ಬ ಆದರೆ ಕಾಯೋನೊಬ್ಬ ಇದ್ದೇ ಇರ್ತಾನೆ ರೀ. ನಮ್ಮಲ್ಲಿ ದುಷ್ಟ ಬುದ್ಧಿಯನ್ನ ಇಟ್ಟುಕೊಂಡು ಇವ್ರನ್ನ ಸರ್ವನಾಶ ಮಾಡಬೇಕು, ಇವ್ರನ್ನ ಹಾಳು ಮಾಡಬೇಕು ಅಂತ ಎಷ್ಟೇ ಜನ ಹೊಂಚು ಹಾಕಿ ಕಾಯ್ತಾ ಇದ್ರು ಅವರ ಟೈಮ್ ಸರಿಯಾಗಿಲ್ದಾಗ ಕೆಲವು ಕಷ್ಟಗಳು ಬರ್ಬೋದು. ಆದರೆ ನೀವು ಅವ್ರನ್ನ ಸರ್ವನಾಶ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ತಾಯಿ ದುರ್ಗೆ ಅವರನ್ನು ಸದಾ ಕಾಯ್ತಾ ಇರ್ತಾಳೆ ಅನ್ನೋದನ್ನ ಮರಿಬೇಡಿ. ದುಷ್ಟರಿಗೆ ಹೇಗೆ ರಕ್ಷಣೆ ನಿಮಗೆ ಸಿಗುತ್ತೋ, ಕಾಳಿ ಮಾತೆ ರಕ್ಷಣೆ ಕೊಡ್ತಾಳೋ, ಅದೇ ರೀತಿ ಅನ್ನಪೂರ್ಣೇಶ್ವರಿ ಸಜ್ಜನರಿಗೂ ಕೂಡ ಆಶ್ರಯವನ್ನು ಕೊಡ್ತಾಳೆ. ಅಮ್ಮನಿಗೆ ಮಕ್ಕಳು ಇಬ್ಬರು ಈಕ್ವಲ್ಲು, ಆದರೆ ನಿಮ್ಮ ಬುದ್ಧಿಗೆ ಅನುಸಾರವಾಗಿ ಆಕೆ ಪೆಟ್ಟನ್ನು ಕೊಡ್ತಾಳೆ ಅನ್ನೋದನ್ನ ಮರಿಬೇಡಿ. ಹಾಗಾಗಿ ಯಾವತ್ತು ಯಾರ ಸಂಸಾರಕ್ಕೂ ನಾವು ಉಳಿ ಹಿಂಡೋದಕ್ಕೆ ಹೋಗೋದು ಬೇಡ. ಯಾಕೆಂದರೆ ಅದು ನಮ್ಮ ಸರ್ವನಾಶಕ್ಕೆ ಕಾರಣ ಆಗ್ಬಿಡುತ್ತೆ ಅಲ್ವಾ? ಪಾಸಿಟಿವ್ ಥಿಂಕಿಂಗ್ ಇರಲಿ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.